ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ 43ನೇ ಶ್ಲೋಕ ಮತ್ತು ಕೊನೆಯ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನಾ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಅರ್ಜುನ, ಬುದ್ಧಿಗಿಂತ ಹೆಚ್ಚಿನದನ್ನು ತಿಳಿದುಕೊಂಡು ಮನಸ್ಸನ್ನು ಮನಸ್ಸಿನಿಂದ ಗೆದ್ದು ಕಾಮರೂಪವೂ ದುರ್ಜಯವೂ ಆದ ಶತ್ರುವನ್ನು ನಾಶ ಮಾಡು ಎಂಬ ಮಾತನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಇಲ್ಲಿ ಕೃಷ್ಣನು ಅರ್ಜುನನಿಗೆ ಮಹಾಬಾಹು ಎಂಬ ಮತ್ತೊಂದು ಹೆಸರಿನಿಂದ ಕರೀತಾ ಇದ್ದಾನೆ. ಅವನು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಯುದ್ಧಪಟು ಎಂಬುದನ್ನ ನೆನಪಿಸಲೋಸುಗ ಹೀಗೆ ಕೃಷ್ಣ ಮಹಾಬಾಹು ಅಂತ ಹೇಳಿ ಕರೀತಾ ಇದ್ದಾನೆ. ಎಲ್ಲ ಶಸ್ತ್ರಗಳಿಂದ ಸಜ್ಜಿತನಾಗಿರುವಂತಹ ಅರ್ಜುನ ಒಂದು ಒಳ್ಳೆಯ ಯುದ್ಧಪಟು, ಒಳ್ಳೆಯ ಧನುರ್ವಿದ್ಯಾಧಾರಿ. ಹಾಗಾಗಿ ಮಹಾಬಾಹು ಎನ್ನುವುದರ ಮೂಲಕ ಅವನ ಒಂದು ವಿದ್ಯೆಯನ್ನ, ಅವನ ಪ್ರತಿಭೆಯನ್ನ ಮತ್ತೊಮ್ಮೆ ನೆನಪು ಮಾಡ್ತಾ ಇದ್ದಾನೆ ಇಲ್ಲಿ ಕೃಷ್ಣ. ಅದ್ರ ಜೊತೆಗೆ ಇನ್ನೊಂದಷ್ಟು ಅಂಶಗಳನ್ನು ಕೂಡ ತಿಳಿಸ್ತಾ ಇದ್ದಾನೆ. ನಾವು ದೇಹದ ಹೊರವಲಯದಲ್ಲಿರುವೆವು, ಅಂದರೆ ಹೊರಗಡೆ ಪ್ರಪಂಚವನ್ನೇ ನೋಡಿಕೊಂಡು ಬದುಕ್ತಾ ಇದ್ದೀವಿ. ಇನ್ನು ಅಂತರ್ಮುಖರಾಗಿ ಒಳಗೆ ಹೋಗಬೇಕಾಗಿರೋಂಥ ಪ್ರಮೇಯ ಇನ್ನೂ ಹಾಗೆ ಬಾಕಿ ಇದೆ.
ಆ ಅಂತರ್ಮುಖಿ ಆಗುವಂಥ ಒಂದು ಪ್ರಜ್ಞೆಯನ್ನ ನೀನು ಜಾಗೃತಗೊಳಿಸಬೇಕು ಅನ್ನುವಂಥದ್ದೇ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಬುದ್ಧಿಯ ಹಿಂದೆ ಇರುವ ಅಂತಃಪುರದಲ್ಲಿ ಆತ್ಮ ಇದ್ದಾನೆ. ನಾವು ಅವನನ್ನು ತಿಳಿದುಕೊಳ್ಬೇಕು. ಅವನಿಗೆ ಯಾವ ದೇಹವೂ ಇಲ್ಲ, ಹುಟ್ಟಿಲ್ಲ, ಸಾವೂ ಇಲ್ಲ. ಎಂದೆಂದಿಗೂ ಇರುವವನು ಅವನೊಬ್ಬನೇ. ಹುಟ್ಟಿ ನಾಶವಾಗುವ ದೇಹಾದಿಗಳನ್ನು ನಾವು ಎಂದು ಭಾವಿಸಿ ಅದಕ್ಕಾಗಿ ದುಡಿತಾ ಇದ್ದೀವಿ. ನಮ್ಮದಲ್ಲದುದನ್ನು ನಾವು ಅಂತೇಳಿ ಭಾವಿಸ್ತಾ ಇದ್ದೀವಿ. ಯಾವುದು ನಿಜವಾಗಿ ನಾನೋ ಅದನ್ನು ಪ್ರಶ್ನಿಸುವುದೇ ಇಲ್ಲ. ಜೀವನದಲ್ಲಿ ಇಷ್ಟು ವಿಚಿತ್ರವಾಗಿರುವಂಥದ್ದು ಇನ್ನೊಂದಿಲ್ಲ. ನಾನು ಯಾರೋ ಅದು ಗೊತ್ತಿಲ್ಲ, ಆದರೆ ಹಲವಾರು ಬಾರಿ ನಾವು ನಮ್ಮ ಹೆಸರಿನಿಂದನೋ, ನಮ್ಮ ವೃತ್ತಿಯಿಂದನೋ, ಅಥವಾ ನಾವು ಇಂಥವರ ಮಕ್ಕಳು, ಮಗ ಮಗ ಅಥವಾ ಮಗಳೋ ಅಂತಲೋ, ಅಥವಾ ಇಂಥವರ ತಾಯಿ ಅಂತಲೋ, ಇಂಥವರ ತಂದೆ ಅಂತಲೋ ಹೀಗೆ ಗುರುತಿಸ್ಕೊಳ್ತೇವೆ ಹೊರತು ಅದ್ಯಾವುದು ಕೂಡ ನಾನಲ್ಲ. ಅದೆಲ್ಲವನ್ನು ಬಿಟ್ಟು ಉಳಿದಂತಹ ಒಂದು ಅಂಶ ಇದೆಯಲ್ಲ, ಅದು ನಾನು. ಅದನ್ನು ತಿಳ್ಕೊಳ್ಳೋದಕ್ಕೆ ಸಾಮಾನ್ಯ ಪ್ರಜ್ಞೆ ಸಾಕಾಗೋದಿಲ್ಲ. ಹಲವಾರು ಜನ್ಮಗಳ ಮೂಲಕ, ಹಲವಾರು ವಿಧಾನಗಳ ಮೂಲಕ, ಹಲವಾರು ಪ್ರಕ್ರಿಯೆಗಳನ್ನೆಲ್ಲ ನಾವು ಮಾಡಿಕೊಂಡ ನಂತರ ಈ ಕಾಮ್ಯವನ್ನ ಮತ್ತು ದುರ್ಜಯವನ್ನ ಗೆದ್ದಾಗ ಮಾತ್ರ ಈ ಆತ್ಮವಸ್ತುವನ್ನ ತಿಳಿಲಿಕ್ಕೆ ಸಾಧ್ಯ. ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳನ್ನೆಲ್ಲ ನಾವು ಹತೋಟಿಗೆ ತಂದುಕೊಂಡು ಸಮತೋಲಿತವಾದಂಥ ಒಂದು ಪ್ರಮಾಣದಲ್ಲಿ ಅವುಗಳನ್ನು ಬಳಸಿಕೊಂಡು ನಿಯಂತ್ರಣದಲ್ಲಿರಿಸಿಕೊಂಡಾಗ ಮಾತ್ರ ಈ ಆತ್ಮ ಎನ್ನುವಂಥದ್ದು ಗೋಚರ ಆಗತ್ತೆ. ಉತ್ತಮ ಸಂಸ್ಕಾರಗಳನ್ನು ರೂಢಿಸುವ ಪ್ರಯತ್ನವೇ ಇದಕ್ಕೆ ನಾವು ಅರಿಯುವಂಥ ಮೊದಲ ಮೆಟ್ಟಿಲು. ಶತ್ರುಗಳನ್ನು ನಾಶ ಮಾಡುವಂತಹ ಮೊದಲ ಸೋಪಾನವೇ ಇದು. ಕಾಮರೂಪಿಯೇ ನಮಗೆ ಶತ್ರು. ನನಗದು ಬೇಕು, ನನಗೆ ಇದು ಬೇಕು ಎಂದು ವಿಷಯ ವಸ್ತುಗಳನ್ನೇ ಬೇಡ್ತಾ ಇರ್ತೀವಿ. ಹಾಗಾಗಿ ಈ ಕಾಮ್ಯ ರೂಪವೇ ಶತ್ರು, ಅದೇ ದುರ್ಜಯ. ಗೆಲ್ಲೋದಕ್ಕೆ ಬಹಳ ಕಷ್ಟ. ಒಂದು ರೂಪಿನಿಂದ ಈ ಆಸೆಗಳನ್ನು, ಕಾಮನೆಗಳನ್ನು, ಬಯಕೆಗಳನ್ನು ಹೊರಗಟ್ಟಿದ್ರೆ ಬೇರೊಂದು ರೂಪದಿಂದ ಧರಿಸಿ ಅದು ವಾಪಸ್ ಬರುತ್ತೆ. ಬಾಗಿಲಿನಿಂದ ಅವುಗಳನ್ನು ನಾವು ಹೊರಗೆ ಹಾಕಿ ಬಾಗಿಲನ್ನು ಹಾಕಿದ್ರೂ ಕೂಡ ಎಲ್ಲೋ ಸಂದಿಯಿಂದ, ಮೂಲೆಯಿಂದ, ಕಿಟಕಿಯಿಂದ ಹಾರಿ ಬಂದ್ಬಿಡತ್ತೆ. ಈ ಹಳೆಯ ಬಯಕೆಗಳು, ಕಾಮನೆಗಳು ಇವುಗಳನ್ನೆಲ್ಲ, ಅವಶೇಷಗಳನ್ನೆಲ್ಲ ತೊಡೆದು ನಾವು ಮೇಲೆದ್ದು ಬರಬೇಕು. ಆದರೆ ಅದಷ್ಟು ಸುಲಭವೂ ಅಲ್ಲ, ಕಷ್ಟ. ಆದರೆ ಸಾಧ್ಯವೇ ಇಲ್ಲ ಎಂತಲೂ ಇಲ್ಲ. ಸ್ವಲ್ಪ ಕಷ್ಟಪಡಬೇಕಾಗಬಹುದು. ಆದರೆ ಸತತವಾದ ಪ್ರಯತ್ನವನ್ನು ಮಾಡಿದ್ರೆ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಎಂಬ ನುಡಿ ಇದೆಯಲ್ವಾ, ಆ ರೀತಿಯಾಗಿ ನಾವು ಕೆಲಸವನ್ನು ಮಾಡಿದ್ರೆ, ಸತತ ಪ್ರಯತ್ನದ ಮೂಲಕ ನಾವು ನಿಯಂತ್ರಣವನ್ನು ಸಾಧಿಸ್ಕೊಂಡಾಗ ಈ ಮನಸ್ಸು, ಬುದ್ಧಿ, ಇಂದ್ರಿಯಗಳಿಂದ ಹೊರಬಂದು ಆತ್ಮನನ್ನು ತಿಳಿದುಕೊಳ್ಳುವಂಥ ಎಲ್ಲ ಪ್ರಯತ್ನವನ್ನು ನಾವು ಮಾಡಿದಾಗ ಆ ಸಿದ್ಧಿ ನಮಗಾಗೇ ಆಗತ್ತೆ. ಈ ಒಂದು ಶ್ಲೋಕದೊಡನೆ ಮೂರನೆಯ ಅಧ್ಯಾಯದ, ಅಂದರೆ ಕರ್ಮಯೋಗದ ಒಂದು ಅಧ್ಯಾಯ ಈ ಒಂದು ಶ್ಲೋಕದೊಡನೆ ಕೊನೆಗೊಳ್ತಾ ಇದೆ. ಜ್ಞಾನದಿಂದ ಮಾತ್ರ ಅಜ್ಞಾನವು ಕೊನೆಗೊಳ್ಳುತ್ತದೆ. ಆತ್ಮಾನುಭವದಿಂದ ಮಾತ್ರ ಆತ್ಮನ ಬಗ್ಗೆ ಇರುವಂತಹ ಅವಿದ್ಯೆಯನ್ನ ನಾವು ಕೊನೆಗಾಣಿಸಬಹುದು. ಈ ಅವಿದ್ಯೆಯು ನಾವು ಕಂಡುಕೊಂಡಂತೆ ಬಯಕೆಗಳನ್ನು ಸೃಷ್ಟಿಸುತ್ತದೆ. ಬಯಕೆಯು ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯ ಕ್ಷೇತ್ರಗಳಲ್ಲಿ ಕ್ರಿಯಾತ್ಮಕವಾಗಿ ಬಾಳುತ್ತದೆ ಎಂದು ಭಗವಂತ ಈ ಅಧ್ಯಾಯದ ಮೂಲಕ ಸೂಚಿಸ್ತಾ ಇದ್ದಾನೆ. ಧ್ಯಾನಿಸುವ ವಿಧಾನಗಳಿಂದ ಮಾತ್ರ ಈ ಕಾಮ್ಯ ಎಂಬ ರಾಕ್ಷಸನನ್ನ ಗೆಲ್ಲಬಹುದು ಎಂಬುದನ್ನು ಕೂಡ ಈ ಅಧ್ಯಾಯದಲ್ಲಿ ಪರಮಾತ್ಮನು ನಿರೂಪಿಸಿಕೊಟ್ಟಿದ್ದಾನೆ. ಗೀತೆಯ ತತ್ವವು ಬದುಕನ್ನ ಪುನಃ ರೂಪಿಸುವ ರಚನಾತ್ಮಕ ವಿಧಾನವನ್ನ ಉಪದೇಶಿಸುತ್ತದೆ. ಅಲ್ಲದೆ ಜೀವನವನ್ನು ತ್ಯಜಿಸುವುದನ್ನ ಉಪದೇಶಿಸುವುದಿಲ್ಲ. ಬಯಕೆಯು ವೇದನೆಯನ್ನುಂಟು ಮಾಡುವಂತಹ ಅತೀವ ವ್ರಣವಾದ್ದರಿಂದ ಇದನ್ನು ಗುಣಪಡಿಸುವ ಔಷಧಿಯನ್ನ ನಮಗೆ ಪ್ರೀತಿಯಿಂದ ಇಲ್ಲಿ ಕೃಷ್ಣ ಉಪದೇಶಿಸಿದ್ದಾನೆ. ಅನಂತರದ ಬದುಕು ನಮಗೆ ಲೀಲಾಜಾಲವಾಗತ್ತೆ ಅನ್ನುವಂಥದ್ದನ್ನು ಕೂಡ ತಿಳಿಸಿದ್ದಾನೆ. ಇದನ್ನು ಯಾವ ಸಾಧಕನು ಸಾಧಿಸಿರುತ್ತಾನೋ ಅಂತಹವನನ್ನು ನಾವು ದೇವಮಾನವ ಅಥವಾ ಋಷಿ ಮಹಾತ್ಮ ಎಂದು ಕರೆಯುತ್ತೇವೆ. ಇಲ್ಲಿಗೆ ಮೂರನೆಯ ಅಧ್ಯಾಯದ ಶ್ಲೋಕ ಸಂಪೂರ್ಣವಾಗತ್ತೆ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಕರ್ಮಯೋಗೋ ನಾಮ ತೃತೀಯೋಧ್ಯಾಯಃ. ಇಲ್ಲಿಗೆ ಶ್ರೀ ಕೃಷ್ಣಾರ್ಜುನರ ಸಂವಾದ ರೂಪದಲ್ಲಿರುವ ಬ್ರಹ್ಮವಿದ್ಯೆ ಹಾಗೂ ಯೋಗಶಾಸ್ತ್ರವನ್ನೊಳಗೊಂಡ ಗೀತೆ ಎಂಬ ಉಪನಿಷತ್ತಿನಲ್ಲಿ ಕರ್ಮಯೋಗವೆಂಬ ಮೂರನೆಯ ಅಧ್ಯಾಯವು ಸಂಪನ್ನಗೊಂಡಿದೆ. ಈ ಅಧ್ಯಾಯಕ್ಕೆ ಕರ್ಮಯೋಗವೆಂದು ಹೆಸರು. ಯೋಗ ಎಂಬ ಶಬ್ದಕ್ಕೆ ನಾವು ಉನ್ನತ ಮಟ್ಟದಲ್ಲಿರುವಂತಹ ಒಂದು ಕರ್ಮ ಅಥವಾ ಕೆಲಸವನ್ನ ಸೇರಿಸುವ ವಿಧಾನದಿಂದಾಗಿ ಮನಸ್ಸನ್ನ ಮೇಲ್ಮಟ್ಟಕ್ಕೆ ತೆಗೆದುಕೊಳ್ಳುವ ಹೋಗುವಂತಹ ಒಂದು ಒಳ್ಳೆಯ ವಿಧಾನವನ್ನ ಈ ಅಧ್ಯಾಯದಲ್ಲಿ ನಾವು ಗಮನಿಸಬಹುದಾಗಿದೆ. ಈ ಒಂದು ಶ್ಲೋಕಕ್ಕೆ ಅಥವಾ ಈ ಒಂದು ಅಧ್ಯಾಯಕ್ಕೆ ನಮ್ಮ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಸಂತೋಷ ನೆಲೆಯೊಂದು ಮುನ್ನಡೆಗೆ ಕಾರಣವೋ, ಸಂತೋಷ ನೆಲೆಯೊಂದು ಮುನ್ನಡೆಗೆ ಕಾರಣವೋ, ಯಾವುದಿದೆ ಮಿಗಿಲದಕ್ಕೆ ಜಗದ ಸೀಮೆಯಲಿ, ಯಾವುದಿದೆ ಮಿಗಿಲಿದಕ್ಕೆ ಜಗದ ಸೀಮೆಯಲಿ, ಯಾರು ನಡೆವರೋ ನಗುತ್ತಾ ಗುರಿಯ ಸೇರುವರವರೇ, ಯಾರು ನಡೆವರೋ ನಗುತ ಗುರಿಯ ಸೇರುವರವರೇ, ತೆರೆ ಸುಖದ ಕದ ಸತತ ಮುದ್ದು ರಾಮ, ತೆರೆ ಸುಖದ ಕದ ಸತತ ಮುದ್ದು ರಾಮ. ಹಾಗಾಗಿ ಸಂತೋಷದ ನೆಲೆಯಲ್ಲಿ ನಾವು ಮುನ್ನಡಿಯನ್ನು ಇಡಬೇಕು ಅಂತಂದರೆ ಜಗದಲ್ಲಿ ಸದಾಕಾಲ ನಿಷ್ಕಲ್ಮಶವಾದ ಮನಸ್ಸಿನಿಂದ ಸದ್ಗುಣವನ್ನೇ ರೂಪಿಸಿಕೊಂಡು ಬಾಳುತ್ತಾ ಹೋದರೆ ನಾವು ನಗುನಗುತ್ತಲೇ ಗುರಿಯನ್ನು ಸೇರಬಹುದು. ಸುಖದ ಕದವನ್ನು ಸತತವಾಗಿ ತೆರೆಯುವಂತಹ ಮಹಾಸೋಪಾನವೇ ಇದು. ನಿಷ್ಕಲ್ಮಶವಾದಂಥ ಬದುಕು, ನಿಸ್ವಾರ್ಥವಾದಂತಹ ಬದುಕು, ಇಂದ್ರಿಯ, ಮನಸ್ಸು, ಬುದ್ಧಿ ಇವೆಲ್ಲವೂ ಕೂಡ ಒಂದು ನಿಯಂತ್ರಣದಲ್ಲಿರುವಂಥ ಒಂದು ಬದುಕನ್ನು ನಾವು ಮುನ್ನಡೆಸಿದಾಗ ಆತ್ಮದ ಸಾಕ್ಷಾತ್ಕಾರ ನಮ್ಮೆಲ್ಲರಿಗೂ ಸಾಧ್ಯವಾಗುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.